ಪಕ್ಷೇತರ ಅಭ್ಯರ್ಥಿ ನಿಂತಿದ್ದೀನಿ. 23 ವರ್ಷಗಳ ಕಾಲ ಸೇವೆ ಮಾಡಿದೆ, ನನಗೆ ಅನ್ಯಾಯ ಆಗಿದೆ. ಅವರು ಹೊರಗಡೆಯಿಂದ ಬಂದು ಪಲಾಯನ ಆಗಿ ಬಂದಿದ್ದಾರೆ ಇಲ್ಲಿ. ಅದಕ್ಕೋಸ್ಕರ ತಿರಸ್ಕಾರ ಮಾಡಿ ನನಗೆ ಮತ ಕೊಡಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್. ಒಂದು ಮತ ಕೊಡಿ ದಯವಿಟ್ಟು. ಇಲ್ಲಿ ಸ್ಥಳೀಯ ದಯವಿಟ್ಟು ಮತ ಕೊಡಿ. ನಾನು ಲೋಕಲ್ ಇಲ್ಲೇ, ಇಲ್ಲಿ ಆಮ್ಕ ಬಡವಲ್ಲಿ 6 ವರ್ಷ ಇದ್ದೆ. ಇಲ್ಲಿ ದಾಸರಳ್ಳಿ ಮನೆ ಮಾಡಿದ್ದೀನಿ, ಅದಕ್ಕೋಸ್ಕರ. ನಮಸ್ಕಾರ. ಇಲ್ಲಿ ಆಮ್ಕ ಬಡವಳಿ ನಿಮ್ಮದು. ದಯವಿಟ್ಟು ತಮ್ಮ ಮತ ಕೊಟ್ಟರೆ ಅನುಕೂಲ ಆಗುತ್ತೆ. ದಯವಿಟ್ಟು ಮಾಡಿ, ನಾನು ಲೋಕಲ್, ಅದಕ್ಕೋಸ್ಕರ. ಆಟೋ ಚಾಲಕರ, ನಮ್ಮ ಆಟೋ ಚಾಲಕರಿಗೆ ಏನೇನು ಸೌಲಭ್ಯ ಒದಗಿಸ್ಬೇಕು ನಾವು ಒದಗಿಸ್ತು. ಅಂಕ ಬಡಾವಣೆ ನಂದು, ದಯವಿಟ್ಟು ಸಹಾಯ ಮಾಡಿ. ನಾನು ವ್ಯಾಪಾರ ಮಾಡೋ ಅಜ್ಜಿಗೆ ನನಗೆ ಮತ ಕೊಡಿ ಅಮ್ಮ ಅಂತ ಕೇಳಿದ್ರೆ ಆ ಅಜ್ಜಿ ತುಂಬ ಗೌರವದಿಂದ ಒಪ್ಕೊಂಡು, ಹಲಸಿನ ತುಂಬ ಸಿಹಿ ಇದೆ, ಮೇಲ್ಗಡೆ ಮುಳ್ಳಿದ್ರು ಪರವಾಗಿಲ್ಲ, ಒಳಗಡೆ ಹಣ್ಣು ಭಾಳ ಸಿಹಿ ಇದೆ ಅಂತ ಹೇಳ್ತಾ ನನಗೆ ಆಶೀರ್ವಾದ ಮಾಡಿದ ಅಜ್ಜಿ. ಆದ್ದರಿಂದ ಮತ ಬಂದವರು ಈ ಹಲಸಿನ ಗುರುತಿಗೆ ಮತ ಕೊಡ್ಬೇಕಂತ ಸಹಕಾರ ನಗರದ ಎಲ್ಲ ಮತ ಬಂದವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೀನಿ. ಅಜ್ಜಿಗೆ ನನ್ನ ನಮಸ್ಕಾರ ಅಜ್ಜಿ. ತುಂಬ ಒಳ್ಳೆಯದು. ಸೀರಿಯಲ್ ನಂಬರ್ 16, ನನ್ನ ಗುರುತು ಹಲಸಿನ ಹಣ್ಣು, ನನ್ನ ಸ್ಥಳೀಯ, ಅದಕ್ಕೋಸ್ಕರ ಸ್ಥಳೀಯನ ಕೊಡಿ. ಲೋಕಲ್ ಕ್ಯಾಂಡಿಡೇಟು, ಹೊರಗಡೆ ಎಲ್ಲ. ನನ್ನ ಸೀರಿಯಲ್ ನಂಬರ್ 16, ಹಲಸಿನ ಗುರುತು, ದಯವಿಟ್ಟು ಮನವಿ ಮಾಡ್ತೀನಿ. ಮತದಾನ ಕೊಡಿ ದಯವಿಟ್ಟು. ನಾನು ಸ್ಥಳೀಯ, ಇಲ್ಲಿ ಲೋಕಲ್ MLA ನಿಂತಿದ್ದೆ ನಾನು ಹಿಂದೆ. ನಿಮ್ಮ ಮತ ಕೊಡಿ ನನಗೆ ಅಜ್ಜಿ, ದಯವಿಟ್ಟು ಮತ ಕೊಡಿ.
ನನಗೆ ಟೈಮ್ ಟೇಬಲ್
ನಾನು ಮಕ್ಕಳಿಗೆಲ್ಲ ಭಾಳ ಸಹಾಯ ಮಾಡಿದ್ದೀನಿ. ನಾನು ಲೈಬ್ರರಿ ವರ್ಕ್ ಮಾಡಿದ್ದೀನಿ, 26 ವರ್ಷ ಮಾಡಿರೋದು. East Point Medical College, Engineering College, Alpha College, Vijaya Vittala, SRSIT, ಇಷ್ಟು ಕಾಲೇಜ್ಗಳಲ್ಲಿ ನಾನು ವರ್ಕ್ ಮಾಡಿದ್ದೀನಿ. ನಾನು ರಾಜೀನಾಮೆ ಕೊಟ್ಟು ಈ ಭ್ರಷ್ಟರ ಆಡಳಿತವನ್ನು ಕೊನೆಗಣಿಸಬೇಕು ಅನ್ನೋಕ್ಕೋಸ್ಕರ ಅವರಿಗೆ ನಾನು ಸೆಟ್ಟದ್ದು ಶೋಭಾ ಕರಂದ್ಲಾಜೆ ಹೊರಗಡೆಯವರು ಅಂದ್ಬಿಟ್ಟು ಅಲ್ಲೇ ಪಲಾಯನ ಮಾಡಿದ ಅನ್ನೋಕ್ಕೋಸ್ಕರ ಇಲ್ಲಿ ನಿಂತಿದ್ದೀನಿ. ಅದಕ್ಕೋಸ್ಕರ ನನ್ನ ಮತ ಕೊಡಿ. ನನ್ನ ಗುರುತು ಜಾಕ್ ಫ್ರೂಟು, ಕನ್ನಡದಲ್ಲಿ ಹಲಸಿನ ಹಣ್ಣು, ಸೀರಿಯಲ್ ನಂಬರ್ 16. ಯಜಮಾನ್ರೆ, ಸ್ಥಳೀಯರು ಮತ ಕೊಡಿ. ನಮಸ್ಕಾರ. ಇದೇ ತಿಂಗಳು 26/4/2024ರಂದು ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಡೀತಿದೆ. ಬೆಂ.ಉ.ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಗುರುತು ಇದೇ ಹಲಸಿನ ಹಣ್ಣು.
ಇದೇ ಹಲಸಿನ ಹಣ್ಣು ನೋಡಿ, ಮೇಲ್ಗಡೆ ಮುಳ್ಳಿದ್ರೆ ಒಳಗಡೆ ಎಂಥ ಸವಿಯಾದ ಸಕ್ಕರೆ ರೀತಿರುವ ಈ ತೊಳೆ ನೋಡಿ, ತಿನ್ನೋಡಿ ದಯವಿಟ್ಟು. ನಿಮ್ಮ ಮನಸ್ಸಿಗೆ ಎಷ್ಟು ಮೃದುವಾಗುತ್ತೆ, ಎಷ್ಟು ಆನಂದವಾಗುತ್ತೆ. ಈ ಬೇಸಿಗೆ ಕಾಲದಲ್ಲಿ ಸಿಹಿಯನ್ನು ಸವಿಸ್ಬೋದು. ಆದ್ದರಿಂದ ನನಗೆ ಅಂತ ಖಡಕ್ಕಾಗಿ ನಿಂತಿರುವ ಈ ನಂಜುಂಡಸ್ವಾಮಿ ಬಿಜೆಪಿ ಬಂಡಾಯ ಪಕ್ಷದ ಅಭ್ಯರ್ಥಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಇದೇ ಹಲಸಿನ ಹಣ್ಣು ಗುರುತಿಗೆ ಕೊಡಿ ಅಂತ ಕೇಳುತ್ತಾ, ನನ್ನ ಕ್ರಮ ಸಂಖ್ಯೆ 16, ನನ್ನ ಗುರುತು ಇದೇ ಹಲಸಿನ ಹಣ್ಣು ಅಂತ ಹೇಳ್ತಾ ತಮ್ಮ ಅಮೂಲ್ಯವಾದ ಮತವನ್ನು ನನಗೆ ಕೊಡಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.